ಸರ್ ನಾವು ಬೀಜ ಇಡ್ಬೇಕಾತಂದ್ರೆ ಸರ್ ಈ ಬಾಟ್ಲಿಯಲ್ಲಿ ಇಡ್ತೀವಿ ಜವಾರಿ ಬೀಜ ಸರ್.
ಹ್ಮ್ ಜವಾರಿ ಬೀಜಗಳನ್ನ ಸಂಗ್ರಹ ಮಾಡಿರಿ. ಹ್ಮ್ ಹ್ಮ್
ಯಾಕಂತಂದ್ರ ತುಪ್ರಿಕಾಯಿ, ಹೀರಿಕಾಯಿ, ಪುಂಡಿ ಪ್ರತಿಯೊಂದು ಎಲ್ಲ ಬೆಂಡಿ ಎಲ್ಲ ಅಳದು ಹೋಗಕತ್ತಾವ, ಅಳಿಬಾರ್ದು, ಉಳಿಬೇಕವು.
ಹ್ಮ್ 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 ಹ್ಮ್
ಅವು ಉಳ್ಸೋದ್ರ ಜೊತೆಗೆ ನಮ್ಮ ಆರೋಗ್ಯಕ್ಕೂ ನಮ್ಮ ಆರೋಗ್ಯ ಉಳ್ಸ್ಕೊಂಡಂಗ ಏನ್ರಿ.
ಹ್ಮ್ ಇವು ಏನ್ರಿ ಇವು?
ಇವು ತುಪ್ರಿ ಬೀಜ ಸರ.
ಇವು ಕರೆ ಅದಾವಲ್ಲ ಮತ್ತೆ
ಖರೆ ಅವು ತುಪ್ರಿ ಬೀಜನ ರೀ, ಬಿಳೆವು ತುಪ್ರಿ ಬೀಜ.
ಇವು ಏನು ವ್ಯತ್ಯಾಸ ಇವು ಎರಡರದಾಗ?
ವ್ಯತ್ಯಾಸ ಏನಂತಂದ್ರೆ ಸರ, ಇದು ಕಪ್ಪಾಗೈತಲ್ಲ, ಸ್ವಲ್ಪ ಮಳೆಗೆ ಸಿಕ್ಕತ್ತ, ಇದು ಮಳೆಗೆ ಸಿಕ್ಕಿಲ್ಲ ಇಷ್ಟ ನೋಡಿ.
ಹ್ಮ್ ಹಾಂ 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 ಓ ಹಿಂಗನ್ರಿ?
ಹ್ಞೂ ರೀ.
ಹಾಂ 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 ಹ್ಞೂ
ಆಮೇಲೆ ಸರ ನವಣಿ, ಹಾಂ ನವಣಿ ರೀ, ನವಣಿ ಅಕ್ಕಿ ಒಡ್ಸ್ಕೊಂಬಂದೀವಿ ರೀ ಸರ್.
ನವಣೆ. ಹಾಂ
ಇದು ಹೀರಿಕಾಯಿದು ರೀ, ಹೀರಿಕಾಯಿದು.
ಹ್ಞೂ ನವಣಿನೂ ಮಾಡಿ.
ಮತ್ತು ಇವೆಲ್ಲ ಸ್ಟ್ರಾಬೆರಿ ಅಂತೇಳಿ ಕಂಪ್ನಿ ಹಚ್ಚಿವ ಅಂತಂದು ಕಂಪ್ನಿ ಅಲ್ರಿ ಅವು. ಬಾಟ್ಲಿ ವೇಸ್ಟ್ ಆಗ್ಯಾವ ಅಂದ್ರೆ ನನಗೆ ವೇಸ್ಟ್ ಅಲ್ಲ ಅವು, ಸಂಗ್ರಹ ಮಾಡಿ ಇಟ್ಟಿವ್ರಿ, ನನಗೆ ವೇಸ್ಟ್ ಅಲ್ಲಪ್ಪ ಇವು ಹೀರಿಕಾಯಿ ಬೀಜ ರೀ.
ಓ ಅದ್ರಾಗ ಸಂಗ್ರಹ ಮಾಡಿಟ್ಟಿರಿ ಅವನ. ಹಾಂ ಇವು ಹೀರಿಕಾಯಿ ಬೀಜ ಇವು. ಹ್ಞೂ
ಎಲ್ಲ ಬೆಂಡಿ ಬೀಜ, ಚವಳಿ ಬೀಜ ಪ್ರತಿಯೊಂದು ಇಟ್ಟೀನಿ ರೀ, ಪುಂಡಿ ಬೀಜ ಪ್ರತಿಯೊಂದು
ಹ್ಞೂ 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 ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ ಈಗ ಯಾರ ಕೇಳಿದ್ರೆ ಒಂದೆರಡು ಕೇಳಿದ್ರೆ ಕೊಡ್ತೀರಿ ಜವಾರಿ
ತುಂಬ ತುಂಬ ಸಂತೋಷ.
ಕೊಡ್ತೀವಲ್ರಿ, ಕೊಡ್ತೀವಿ, ಫ್ರೀಯಾಗಿ ಕೊಟ್ಟೀನಿ ರೀ.
ಬೀಜನ? ಹ್ಞೂ ಫ್ರೀಯಾಗಿ ಕೊಡ್ತೀರಿ.
ಹ್ಞೂ, ಒಟ್ಟ ರೊಕ್ಕ ತೊಗೊಂಡಿಲ್ಲ ನಾನು ಬೀಜ ಏನು ರೀ.
ಹ್ಞೂ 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 ಸೂಪರ್. ಹ್ಞೂ ಹ್ಞೂ
ಆಮೇಲೆ ಸರ್ ಇದು ನಾನು ಧಾರವಾಡ ಯೂನಿವರ್ಸಿಟಿಯಲ್ಲಿ ಆರ್ಗಾನಿಕ್ ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಟ್ರೈನಿಂಗ್ ತೊಗೊಂಡು ಸರ್ಟಿಫಿಕೇಟ್ ಸರ್.
ಹ್ಞೂ ಹಾಂ ಓ ಬಹುಮಾನ ಬಂದಿದ್ದು ನಿಮಗೆ. ಹಾಂ ಸರಿ ಸರಿ, okay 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 sir, super.
ಹ್ಞೂ ಸರ್ಟಿಫಿಕೇಟ್ ಸರ್. ಹಾಂ certificate sir, organic ಮತ್ತು Natural farming.
ಹ್ಞೂ ಕರ್ನಾಟಕ ಕೃಷಿಕರ ಸಂಪನ್ಮೂಲ ಕೇಂದ್ರ ಅವರು.
ಅಲ್ಲಿ ತರಬೇತಿಗೆ ಹೋಗಿದ್ದೀನಿ ಸರ.
ಹಾಂ ಹಾಂ
ತರಬೇತಿಗೆ ಹೋದಾಗೆಲ್ಲ ನಾಲೆಜ್ ಬಂತು, ಮಾಡಾಕತ್ತೀನಿ ಸರ್ ಇನ್ನು ಕೃಷಿ.
ಹಾಂ ಇದು ನೀವೇ?
ಹ್ಞೂ ನಾವೇ ಸರ್.
ಹ್ಞೂ ಹೆಂಗೆ <laughs> ಡಿಫ್ರೆಂಟ್ ಕಾಣ್ತೀರ.
ಹ್ಞೂ ಆಮೇಲೆ ಸರ ಅಡಿಕೆ ಮತ್ತು ಬಾಳೆ ದಿಂಡು ಅದ್ರ ಬಗ್ಗೆನೂ ಮೌಲ್ಯವರ್ಧನೆ ಬಗ್ಗೆನೂ ನಾ ತರಬೇತಿ ಹೋಗೀನಿ ರೀ.
ಹ್ಞೂ ಹ್ಞೂ ಏ ಬಾಳೆ ದಿಂಡಿಂದ ಏನು ಮಾಡ್ಬೋದು?
ಹಾಂ,
ಅಡಿಕೆ ಮಾಡ್ಬೋದಾ?
ಬಾಳೆ ದಿಂಡಿಯಿಂದ ಬಟ್ಟೆ ಮಾಡ್ಬೋದಲ್ರಿ.
ಹೆಂಗೆ ಮಾಡ್ಬೋದು?
ಹ್ಞೂ ಅಂಗಿ ಮಾಡ್ಬೋದು, ಪ್ಯಾಂಟ್ ಮಾಡ್ಬೋದು. ಇದೇ ಸೇಮ ರೀ.
ಹೆಂಗೆ ಅದೇನು ಎಳೆ
ಇಲ್ಲಿ ಐತಲ್ರಿ, ಇದು ಬಾಳೆ ದಿಂಡಿಯಿಂದ ಮಾಡ್ಯಾರ ಇದನ್ನ.
ಇದು ಬಾಳೆ ದಿಂಡಿಂದ ಇದು ಇದನ್ನ ಹೆಂಗೆ ಮಾಡ್ತಾರೆ ಅವರು?
ಹೌದ್ರಿ, ಬಾಳೆ ದಿಂಡಿಯಿಂದನ ಹಾಕಿ ಮಾಡಿದಾರ ನೋಡ್ರಿ, ರೆಡಿ ಮಾಡಿದಾರಾಗ ಒಂಥರ ಏನು ಅನ್ಸತ್ರಿ ಇದು, ನಾರ್ ಥರ ಕಂಡಂಗೆ ಆಗತ್ತಿಲ್ರಿ, ಬಾಳೆ ದಿಂಡಿಯಿಂದ ಮಾಡ್ಯಾರ.
ಹ್ಞೂ ಹ್ಞೂ ಹೌದು, ಅದನ್ನ ನಾರು ತೆಗಿತಾರನ್ರಿ ಅದನ್ನ.
ಹಾಂ, ಈಗ ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಕೊಟ್ಟ ಬಿಟ್ರ, ಬಾಳೆ ದಿಂಡಿಯಿಂದನ ಮಾಡಿದ್ರಿ ಇದು ಮೌಲ್ಯವರ್ಧನೆ.
ಹ್ಞೂ ಓಕೆ ಓಕೆ ಹಾಂ ಹೌದಲ್ಲ. ಬಾಳೆ ದಿಂಡು ಮತ್ತು ಅಡಿಕೆ ಸಿಪ್ಪೆಯ ಮೌಲ್ಯವರ್ಧನೆ, ರೈತರ ಆದಾಯಕ್ಕೆ ಪ್ರೇರಣೆ.
ಹ್ಞೂ ಸರ್, ಸಿಪ್ಪೆ ಮೌಲ್ಯವರ್ಧನೆ. ಹ್ಞೂ ರೀ, ಹೌದ್ರಿ.
ಇದು ಅದರಿಂದನೇ ಮಾಡಿದ್ದಿದು.
ಅಡಿಕೆ ಸಿಪ್ಪಿ ಇರ್ತಲ್ರಿ, ಅದರಿಂದ ಉಣ್ಣ ತಾಟ್ ಪ್ಲೇಟ್ ಕೂಡ ರೆಡಿ ಮಾಡ್ಬೋದು ರೀ.
ಹ್ಞೂ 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 ಇವೆಲ್ಲ ಟ್ರೈನಿಂಗ್ ತೊಗೊಂಬಂದಿರಿ.
ಹೌದ್ರಿ.
ಎಲ್ಲಿ ಹೋಗಿದ್ರಿ?
ಧಾರವಾಡ ಯೂನಿವರ್ಸಿಟಿ ಹೋಗೀನಿ ರೀ, ಬಾಲ್ಕೋಟೆ ಹೋಗೀನಿ ರೀ, ಕೊಪ್ಪಳ ಹೋಗೀನಿ ರೀ.
ಹ್ಞೂ ನಮಸ್ಕಾರ ರೀ, ಆರಾಮದಿರಿ?
ಹಾಂ, ನಮಸ್ಕಾರ ರೀ ಅಣ್ಣಾರ. ಹಾಂ, ಆರಾಮದೇವ್ರಿ.
ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸ್ರು ನಿಂಗಮ್ರಿ.
ನಿಂಗಮ್ಮ.
ಹ್ಞೂ ರೀ.
ಹಾಂ, ಏನು ಮಗ ನಿಮ್ಮ ಮಗ ಸಮಗ್ರ ಕೃಷಿಯನ್ನು ಮಾಡಕತ್ತಾರ, ಏನ್ ಅನ್ಸುತ್ತಮ್ಮ?
How ಹೌದು ರೀ. ಹಾಂ, ಖುಷಿ ಅನ್ಸತ್ತೆ ರೀ ಮತ್ತೆ.
ಖುಷಿ ಅನ್ಸುತ್ತಾ?
ಹಾಂ, ಖುಷಿ ಅನ್ ಅವ್ರು ಎಲ್ಲ ಮತ್ತೆ ಹೊಲ ಮನೆ ಎಲ್ಲ ಮಾಡ್ತಾರೆ.
ಏನೇನ್ ಮಾಡ್ತಾರ್ರಿ ಅವರು?
ಮತ್ತೆ ಇವು ಗಿಡಗಳು ಹಚ್ಚಾರ್ರಿ, ಮನೆ ಗಿಡ ಅವು ಎಲ್ಲ, ಪ್ಯಾರ್ಲ ಗಿಡ ಪಾರ್ಲ ಗಿಡ, ಕರಿಬೇವು ಗಿಡ, ಚೆಂಡಿನ ಗಿಡ ಮಾಡ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಡವ್ರ ಮಕ್ಳ ತಂದಿಲ್ಲ ಏನಿಲ್ರಿ, ಮಾಡ್ಕೊಂಡು ಹೋಕಾರ್ರಿ ಮತ್ತೆ ಎಲ್ಲ.
ಹ್ಮ್ ಯಜಮಾನ್ರಿಲ್ಲ?
ಇಲ್ರಿ.
ಎಷ್ಟು ವರ್ಷ ಆತ್ರಿ?
ಈಗ ಒಂದು ಹದಿನೆಂಟು ವರ್ಷ ಹದಿನೇಳು ವರ್ಷ ಆತೇನು ನೋಡಿ.
ಆರಾಮಿದ್ದಿಲ್ಲ?
ಹ್ಞೂ ರೀ. ಏ ಇಲ್ರಿ, ಚಲೋ ಐತನ್ರಿ.
ಹ್ಮ್ ಹಾಂ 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 ಇವರ ಮಾಡ್ಕೊಂಡು ಎಷ್ಟಮ್ಮ ಮಕ್ಕಳು?
ಹ್ಮ್ ಚಲೋ ಇದ್ನ್ರಿ. ಮತ್ತ್ ತೀರ್ಕೊಂಡಾನ ಅವ್ರ ಮಾಡ್ಕೊಂಡ್ ಹೋಕಾರ್ರಿ ಎಲ್ಲ. ಹ್ಮ್ ಅವ್ರ ಆರ್ ಮಂದಿ ರೀ.
ಆರು ಮಂದಿ ಗಂಡ್ಮಕ್ಳು,
ಹ್ಞೂ ರೀ. ಇಬ್ರು ಹೆಣ್ಮಕ್ಳು, ನಾಲ್ಕು ಮಂದಿ ಗಂಡ್ಮಕ್ಳು.
ನಾಲ್ಕು ಮಂದಿ ಗಂಡ್ಮಕ್ಳು, ಇಬ್ರು ಹೆಣ್ಮಕ್ಳು.
ಹ್ಞೂ ಹ್ಞೂ ರೀ.
ಹ್ಮ್ ಇವರ ಮೊದ್ಲೇದವ್ರು,
ಎಲ್ರು
ಹಾಂ, ಇವ್ರ ಫಸ್ಟ್ನೇದವ್ರು.
ಇವರ ಫಸ್ಟ್ನೇದವ್ರು.
ಹ್ಞೂ.
ಸರ್, ನಮ್ಮ ತಾಯಿ ಎಲ್ಲಾರನು ಹುಷಾರ್.
ಹಾಂ ಹಾಂ
ಹ್ಮ್
ಆ ಒಬ್ಬ
ಹಾಂ
ಎಲ್ಲಾರು ಡಿಗ್ರಿ,
ಮತ್ತ್ ಧಾರವಾಡ ಓದ್ತಾನ್ರಿ.
ಹ್ಮ್
ಈಗ ಈತ್ನು ಧಾರವಾಡ ಓದ್ತನ್ರಿ. ಮೊನ್ನೆ ಒಂದಿಟ್ಟು ಕೆಲ್ಸ ಐತಿ ಅಂತ ಕರೆ ಕಳ್ಸೀವ್ರಿ.
ಎಲ್ಲರನ್ನೂ ಓದ್ಸಿರಿ?
ಹಾ, ಎಲ್ಲಾರು ಓದ್ಯಾರ್ರಿ.
ಎಲ್ರು
ಏನೇನು ಓದ್ಯಾರ್ರಿ?
ಒಬ್ಬಾಕಿ ಒಬ್ಬಾಕಿ ಪೆರೆ ಮಕ್ಕಳು ಮಾಡ್ಯಾಳ್ರಿ.
ಹ್ಮ್
ಒಬ್ಬಾಕಿ ಬಳ್ಳಾರಿ ಓದಾಕತ್ತಾಳ್ರಿ, ಬಿ ಎಡ್ ಮಾಡ್ಯಾಳ್ರಿ.
ಬಿ ಎಡ್ ಓದಕತ್ತಾರ.
ಬಾ ಬಾ ಬಾ. ಹಾಂ,
ಒಬ್ಬತ್ ಎಮ್ ಎ ರೀ, ಅಪ್ಪಾಜಿ ಇಂಗ್ಲೀಷ್.
ಇವ್ರೆಲ್ಲಾರು ಡಿ ಡಿಗ್ರಿ ಮುಗಿಸ್ಯಾರ್ರಿ ಇವ್ರೆಲ್ಲ.
ಇವರು ಡಿಗ್ರಿ ಮುಗಿಸ್ಯಾರ್ರಿ.
ಹ್ಞೂ.
ಹಾಂ ಬಾ.
ಮತ್ತೆ ಈತ್ನು ಡಿಗ್ರಿ ಮುಗ್ಸ್ಯಾನ್ರಿ, ಆತ್ನು ಎರಡನೇದತ್ನು ಡಿಗ್ರಿ ಮುಗ್ಸ್ಯಾನ್ರಿ.
ಹ್ಮ್
ಎಲ್ಲಾ ಮಾಡ್ಯಾರ್ರಿ.
ಎಲ್ರು ಪದವಿದಾರ ರೀ,
ಆದ್ರೆ ಮತ್ತೆ ಹಿರಿಯರ್ ಇಲ್ರಿ ನಿಮ್ಗತೆ. ಅವ್ರ ಹಿರಿಯರ, ಅವ್ರ ಕಿರಿಯರ ಅವ್ರ.
ಎಲ್ರು ಪದವಿದಾರು, ಯಾರು ನೌಕರಿ ಆಗಿಲ್ರಿ.
ಇಲ್ಲಮ್ಮ, ಇಲ್ಲ ಇಲ್ಲ. ಹಾಂ ಹಾಂ ಕೃಷಿ ಬಿಟ್ಟಿಲ್ಲ,
ಕೃಷಿನ್ ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹಾ,
ಕೃಷಿ ಕ್ಷೇತ್ರದಾಗ ನಿಮ್ಮ ಜೀವನ.
ಹಾ ಹ್ಞೂ
ಹ್ಞೂನ್ರಿ.
ಹ್ಮ್
ಇದ ಹೊಲ ಮನ್ಯಾಗ ಅವಕ್ ನೋಡ್ರಿ, ನಮ್ಮ ಮಕ್ಳಿಗೆ ಏನ್ ನೌಕರಿ ಇಲ್ಲ ಏನಿಲ್ಲ, ಇದ್ರಾಗ ಮಾಡ್ಕೊಂಡ್ ಹೊಂಟಾರ.
ಹ್ಮ್ ನೌಕರಿಗಿಂತ ಇದೇ ಬಲ ಐತಲ್ಲಮ್ಮ, ಮತ್ತೆ ಯಾಕೆ ನೌಕರಿ ಬೇಕು?
ಅಲ್ರಿ, ನೀವು ನೌಕರಿ ನಿಮ್ ಜೀವನ ಆರಾಮ್ ಇರ್ತೈತ್ರಿ. ನಾವು ದುಡ್ಡು ದುಡ್ಡು ಸಾಯ್ಬೇಕಲ್ರಿ ಇಲ್ಲಿ.
ಅಲ್ಲಮ್ಮ, ನೀವು ದುಡಿದ್ರ ನಮಗ ಅನ್ನ, ನಾವು ದುಡಿದ್ರ ರೊಕ್ಕ ಬರುತ್ತೆ ಕರೆ, ರೊಕ್ಕ ತಿನ್ನಕ್ ಬರಲ್ಲಲ್ಲ.
ಹ್ಮ್. ಹಾ, ಅದನ್ನ ಯಾರು ತಿಳ್ಕೊಂತಾರ್ರಿ ಸರ್?
ಯಾ ಮತ್ ನೋಡಿ, ನಿಮ್ಮ ಮಗಳು ನಾ ತಮ್ಮ ನಿಮ್ಮ ಮಗಗ ಅಕ್ಕನ ಮಗಳ ಅಂತೇಳಿ ಮಾಡ್ಕ್ಯಂದನ.
ಹ್ಞೂ ಹ್ಮ್. ಹಾ, ಮಾಡ್ಕೆ.
ಅವರು ಇರ್ಲಿ, ನಮ್ಮ ತಮ್ಮಗ ರೈತ ಇಂಥ ಸಾಮ ಸಾಧನೆ ಮಾಡ್ತಾನ ಅಂತ ಕೊಟ್ರಲ್ಲ, ಅದೇ ದೊಡ್ಡ ಪುಣ್ಯ ಅಲ್ಲಮ್ಮ.
ಹ್ಮ್ ಹ್ಮ್. ಹಾ ಹಾ. ಏ, ಅವ್ರು ಈಗ ದೊಡ್ಡವ್ರಾಗ್ಯಾರ ಬಿಡ್ರಿ. ಸಣ್ಣವ್ರ ಇದ್ರಿ ಎಲ್ಲಾ ಮಾಡ್ಕೊಂಡ್ ಹೋಗ್ಯಾರ್ರಿ.
ಹ್ಮ್
ಎಲ್ಲಾರು ಮಂದಿ ಎದರ್ಸಾರ, ಆಗ ಎದರ್ಸ್ಕೊಂತ ಯಪ್ಪ ಅಣ್ಣ ಅನ್ಕೊಂತ ಮಾಡ್ಯಾರ್ರಿ.
ಹ್ಮ್ ಚಿಂತಿಲ್ಲ.
ಮತ್ ಇನ್ನೇನ್ ಚಿಂತಿಲ್ರಿ. ಹಾ, ಚಿಂತಿಲ್ರಿ.
ಹಾ, ನಿಮ್ಮ ಮಗ ಇನ್ನು ಎತ್ತರ ಮಟ್ಟಕ್ಕೆ ಬೆಳೀಲಿ, ಒಳ್ಳೇದಾಗ್ಲಮ್ಮ.
ಹಾ, ಚಿಂತಿಲ್ಲ ಅಂತ ಯಾಕಂತೀರಿ?
Thank you.
ಆಗ ಚಿಂತ್ರಿ ನಿಮ್ಗತೆ ದೊಡ್ಡವ್ರಿದ್ರ ನಮಗ್ ಚಿಂತಿರ್ಗಲ್ರ.
ಹಾ ಹ್ಮ್ ಹ್ಮ್ ಇವತ್ತು ಸಣ್ಣವರು ನಾಳೆ ದೊಡ್ಡವರು, ಏನು ಎಲ್ಲ ಇದಾಗುತ್ತೆ
ನಮ್ಗ ಗಾಂಡ್ರಿಲ್ಲ ರೀ. ಯಾರ ಒಂದ್ ಸ್ವಲ್ಪ ಏನ್ ಅಂತಾರ ಏನ, ನಮ್ ಹೊಲ್ದಾಗ ನಮ್ ಮನ್ಯಾಗ ಇರ್ತಾರ, ನಮ್ ಗಂಗಳದಾಗ ಉಂಡ್ರ ಯಾರ ಏನಂತಾರೋ ಏನಂತ ನಮಗ್ ಬುಗಲ್ರಿ.
ಬಿಡ್ರಿ. ಅದೆಲ್ಲ ಅದೆಲ್ಲ ಬ್ಯಾರೆದರ್ದು ತಲೆ ಕೆಡಿಸಬೇಡ್ರಿ.
ಹಾ, ಏನ ಬಿಡ್ರಿ ಮತ್.
ನೀವು ನಿಮ್ಮ ಬದುಕಿನೊಳಗೆ ಚಂದಾಗಿ ಬದುಕಿರಲ್ಲ, ಅದ ಭಾಳ ಖುಷಿ.
ಹಾ ಹಾ, ಆರಾಮ್ ಅದಿ ಬಿಡ್ರಿ.
ಆಮ ಒಳ್ಳೇದಾಗ್ಲಮ್ಮ. ಹಾ, ಇದು ಬೇಕು, ಆರಾಮದಿರಲ್ಲ, ಆರಾಮದ ನೆಮ್ಮದಿಯಾಗಿರೋದೇ ಜೀವನ.
ಹಾ ಹಾ, ಆರಾಮ್ ಆರಾಮ್ ಅದೀವ್ರಿ.
ನಿಜವಾಗ್ಲೂ ಹೇಳ್ಬೇಕಂದ್ರ ರೊಕ್ಕ ಸಂಪಾದನೆ ಮಾಡೋದ್ ಜೀವನ ಅಲ್ಲ, ನೆಮ್ಮದಿ ಆಗಿರೋದೇ ಜೀವನ.
ಹಾ, ಏ ಅಲ್ರಿ, ಹಿಂಗಂತೀರಿ ಸರ್, ರೊಕ್ಕ ಇದ್ರ ಐಚಪ್ಪ ಅಂತಾರ್ರಿ.
ಹ್ಮ್ ಹ್ಮ್ ಹ್ಮ್
ಇರ್ಲಿಕ್ಕಂದ್ರ ಇದ್ದರ್ ಮನಿಗ್ ನಾವ್ ಬಡವ್ರು ಹೋದ್ವಿ ಅಂದ್ರೆ ಎದಕ್ ಬಂದಾರ ಏನ್ ಏನ್ ಕೇಳ್ತಾರ ಏನ್ ಅಂತಾರ್ರಿ ಸರ್. ಹಂಗ್ ಮಾತಾಡ್ತಿರಲ್ಲ, ಆರ್ ಜನ ಅದಾರ, ಮತ್ತೆ ಅವ್ರಿಗಿಂದ ಏನು ಬ್ಯಾಡನ
ಹಿಂಗೆ ಹಿಂಗೆ ಹ್ಮ್ ಬೇಕು ಮಾಡ್ತಾರೆ ಎಲ್ಲ, ಅವರೆಲ್ಲ ಬದುಕ್ತಾರ. ನಿಮ್ಮ ಆಶೀರ್ವಾದ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಮಾಡ್ತಾರ್ರಿ ಮತ್ತೆ.
ಹ್ಞೂ
ಏನ್ ನಮ್ಮ ಆಶೀರ್ವಾದ ರೀ ನಿಮ್ಮಂತಾರ್ದು ಭಗವಂತಂದ್ರಿ.
ಇರ್ಲಿ ಅಮ್ಮ, ಎಲ್ಲ ಅವರ ತಾಯಿ ದೇವ್ರ.
ಹ್ಮ್. ನಾವು ಗಡ ನೀವು ಸುಮ್ ದೋಟಾಳಾರ ನಮಗ್ ಪರಿಚಯ ಅದಾರ ಅಂತ ಮಾತಾಡ್ತೇನ್ರಿ.
ಹಾ ಹಾ
ನಮಗ್ ನಾಲ್ಕ್ ಮಂದಿ ಬಂದ್ರ ಮಾತಾಡಕ ಬರಲ್ರಿ.
ಇರ್ಲಿ ಅಮ್ಮ, ಖುಷಿ ಆಯ್ತು, ನೀವು ಚೆನ್ನಾಗಿ ಮಾತಾಡ್ತೀರಿ.
ಹ್ಮ್, ಏನ್ ಚೆನ್ನ ಬಿಡ್ರಿ.
ಒಳ್ಳೇದಮ್ಮ, ಒಳ್ಳೇದ. ಏನಂತ ಕರೀತಾರೆ ನಿಮ್ಮನ್ನ ಊರಾಗ?
ನಮಗ್ರಿ ನಿಂಗಮ್ಮ ಅಂತ ಕರಿತಾರ್ರಿ.
ಹ್ಮ್ ನಿಂಗಮ್ಮ.
ಹ್ಮ್.
ಹಾ, ನಿಂಗಮ್ಮ ಅಂದ್ರೆ samagra krushi.
ಹ್ಞೂ
ಹಾ, ನಿಂಗಮ್ಮ ಅಂತ ಕರಿತಾರ್ರಿ.
ಹಾ ಹಾ ಒಕ್ಕಲ್ತನ ಕುಟುಂಬ.
ಒಕ್ಕಲ್ತನ ಕುಟುಂಬ ರೀ ಯಾವಾಗಲೂ.
ಹ್ಞೂನ್ರಿ.
ಹ್ಮ್ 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 ತಾಯಿಗೆ ಭೂಮಿ ಕೊಟ್ಟಾರ.
ನಮ್ಮ ಅಜ್ಜ ಅಂತೀನಲ್ರಿ, ನಮ್ಮ ತಾಯಿಗೆ ಭೂಮಿ ಕೊಟ್ಟು ಬಿಟ್ಟಾರ್ರಿ ಅವ್ರು.
ಹಾ, ನಾವ್ ಮತ್
ತಾಯಿಗೆ ಭೂಮಿ ಕೊಟ್ರಿ. ನಮ್ಮ ಅಜ್ಜಗ ಹೆಣ್ಮಗಳು ಒಬ್ಬಾಕೆ ರೀ, ನಮ್ಮ ತಾಯಿ ಒಬ್ಬಾಕೆ ನಮ್ಮ ಅಜ್ಜಗ.
ಹ್ಮ್ ಹ್ಮ್ ಹ್ಮ್
ನಾವ್ ಇಲ್ಲೇ ಮನ್ಯಾಗ ಅದೀವ್ರಿ ಮತ್ತೆ.
ನಮ್ಮ ತಾಯಿಗೆ ಭೂಮಿ ಕೊಟ್ರ, ನಮ್ಮ ತಾಯಿ ನನ್ನ ಮಕ್ಳ ಬೆಳಿಲಿ ಇದ್ರಾಗಂತ ಸಾಲಿಗೆ ಓಸಿದ್ಲು.
ಹ್ಮ್
ಸಾಲಿಗೆ ಓಸಿ ನಾವು ಒಕ್ಕಲ್ತನ ಮಾಡಕತ್ತಿದ್ವಿ.
ಹ್ಮ್ ಹ್ಮ್
ಏನ್ರಿ ನಮ್ಮ ಅಜ್ಜಂದ ರೀ ಭೂಮಿ.
ಆದ್ರ ನಿಮ್ಮ ಅಂತಾರ ಪುಣ್ಯದಿಂದ ನಮ್ಮ ಮಕ್ಳಿಗೆ ಒಬ್ರಿಗೆ ನೌಕರಿನ ಆಗವಲ್ರಿ. ಒಬ್ಬ ತನಕ ಓದಾಕತ್ತೇನ್ರಿ.
ಆಗುತ್ತಮ್ಮ, ಒಳ್ಳೇದಾಗತ್ತೆ.
ದೇವ್ರ ಪುಣ್ಯದಿಂದ ಆತಗ ಆದ್ರ ಸಾಕಾಗೈತಿ.
ಭಗ ಭಗವಂತನ ಅನುಗ್ರಹ ಬೇಕು ನಮ್ದೆಲ್ಲ.
ಹ್ಮ್.
ಏನು ಭಗವಂತನ ಅನುಗ್ರಹ, ಅವರು ಕಷ್ಟಪಟ್ಟು ಓದಿದ್ರಂದ್ರ ಮುಂದೆಲ್ಲ ಆಗುತ್ತ.
ಏನಮ್ಮ, ಹಾ, ಅವು ಒಳ್ಳೆ ಏನ್ ಖುಷಿ.
ಒಳ್ಳೇದಾಗ್ಲಿಮ್ಮ. Thank you, thank you. ನಿಮ್ ಜೊತೆ ಮಾತಾಡಿ ಖುಷಿ ಆಯ್ತು. ಹಾ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಏನ್ ನಿಮ್ಮ ಹೆಸರು, ನಿಮ್ ಪರಿಚಯ ಮಾಡ್ಕೊಂಡು ನಿಮ್ಮ samagra krushi ಬಗ್ಗೆ ಹೇಳ್ರಿ.
ನನ್ನ ಹೆಸರು ಹನುಮಂತ ಭೀಮಪ್ಪ ಚಲವಾದಿ.
ಹ್ಮ್
ನಾವು ಆರು ಮಂದಿ ಜನ, ಆರು ಮಂದಿ ಅಣ್ಣ ತಮ್ಮರು ರೀ.
ಹ್ಮ್
ನಾಲ್ಕು ಮಂದಿ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ರೀ.
ಹ್ಮ್ ಹ್ಮ್
ನಮ್ಮ ಅಣ್ಣಾರ್ದು ಡಿಗ್ರಿ ಮುಗ್ದೈತೆ ರೀ, ನಂದು ಡಿಗ್ರಿ ಮುಗ್ದೈತೆ ರೀ.
ಹ್ಮ್
ನಮ್ಮ ತಮ್ಮರ್ದು ಡಿಗ್ರಿ ಮುಗ್ದೈತೆ ರೀ. ಒಬ್ಬ ಬಿ ಎಡ್ ರೀ, ಡಿಗ್ರಿ ಮುಗಿಸಿ ಬಿ ಎಡ್ ರೀ.
ಹ್ಮ್
ಕನಕರಾಯ್ ಅಂತ ರೀ ಅವನ ಹೆಸರು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಇಬ್ಬರು ತಂಗಿಯರು ರೀ. ಒಬ್ಬಾಕಿ ಪ್ರೇಮ, ಒಬ್ಬಾಕಿ ಭಾಗ್ಯಶ್ರೀ. ಪ್ರೇಮ ಅನ್ನಕ್ಕೆ ಪ್ಯಾರಾಮೆಡಿಕಲ್ ಮುಗಿಸ್ಯಾಳ ರೀ.
ಹ್ಮ್
ಭಾಗ್ಯಶ್ರೀ ಅನ್ನಕ್ಕೆ ಡಿಗ್ರಿ ಮುಗಿಸಿ ಬಿ ಎಡ್ ರೀ.
ಹ್ಮ್ ಹ್ಮ್ ಎಲ್ಲರೂ ಎಜುಕೇಶನ್ ಎಜುಕೇಟೆಡ್ ಅದಿರಿ ಎಲ್ಲರೂ.
ಹಾರ್ಟಿಕಲ್ಚರ್ ಆಫೀಸ್ನ್ಯಾಗ ತರಬೇತಿ ತೊಗೊಂಡಾಳ ರೀ. ಎಜುಕೇಷನ್ ಎಜುಕೇಟೆಡ್.
ಹ್ಮ್ ಹೇಳ್ರಿ, samagra krushi ನಿಮ್ಮ ಅಣ್ಣರ ಬ ಸಾಧನೆ ಬಗ್ಗೆ, ಅವರ samagra krushi ಬಗ್ಗೆ ಹೇಳ್ರಿ, ಅದನ್ನ ತಿಳ್ಕೊಳ್ಳೋಣ ಅಂತ ಬಂದಿ ನಾನು.
samagra krushi ಅಂದ್ರೆ ಮಾಡ್ಕೊಂತ ಹೋದಾಗೆಲ್ಲ ಎಲ್ಲ ಚಲೋ ರೀ.
ಹ್ಮ್ ಹ್ಮ್ ಹ್ಮ್
ಅಮೌಂಟ್ ಇರ್ಬೇಕು ರೀ. ಕಾಂಚನಮ್ ಕಾರ್ಯಸಿದ್ಧಿ ರೀ.
ಹ್ಮ್ ನಿಜ.
ಹೌದಿಲ್ಲ ರೀ. ಈಗ ಆಡು ಅದಾವೆ ರೀ.
ಹ್ಮ್
ಆಡು ಒಂದು ಹತ್ತು ಹದಿನೈದು ಆಡು ಇದ್ವು ರೀ.
ಹ್ಮ್ ಹ್ಮ್
ಮೊನ್ನೆ ಒಂದು ನಾಲ್ಕು ಕೊಟ್ಟಿವಿ. ಒಂದು ಇಷ್ಟು ಈಗ ಎಮ್ಮೆ, ಆಕಳ, ಕೋಳಿ, ಜವಾರಿ ಕೋಳಿ.
ಹ್ಮ್ ಹ್ಮ್
ಈಗ ಇದು ಈ ಭಾಗದಾಗ ಒಟ್ಟು ರಾಸಾಯನಿಕ ಒಟ್ಟು ಮುಟ್ಟಗಿಲ್ಲ ರೀ, ಬಳಸಲ್ಲ, ಒಟ್ಟು ರಾಸಾಯನಿಕ ಇಲ್ಲ, ಸಾವಯವ ಕೃಷಿ.
ಬಳಸಲ್ಲ ನೀವು. ಹ್ಮ್ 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 ಸಾವಯವನ
ಕೆಮಿಕಲ್ ಹ್ಞೂ ಸಾವಯವ
ನೈಸರ್ಗಿಕ.
ನೈಸರ್ಗಿಕವಾಗಿ ಬೆಳಿತೀರಿ.
ನೈಸರ್ಗಿಕ.
ಹ್ಮ್
ಒಟ್ಟು ಕೆಮಿಕಲ್ ಇತ್ತು, ಕೆಮಿಕಲ್ ಒಟ್ಟು ಬಳಸಲ್ಲ ಇಲ್ಲಿ.
ಹ್ಮ್ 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 ನಿಮ್ಮ ಹಸ್ತಕ್ಷೇಪ ಏನು ಈ ಕೃಷಿ ಕ್ಷೇತ್ರದಲ್ಲಿ? ನಿಮ್ಮ ಅಣ್ಣಾರು ಅವ್ರು ತಿಳಿದಂಗ ಹೇಳಿದ್ರು, ಅವ್ರು ಏನ್ ಮಾಡ್ತಾರ ಹೇಳಿದ್ರು, ನೀವೇನೇನ್ ಮಾಡ್ತೀರಾ ಅದನ್ನ ಹೇಳ್ರಿ ನೋಡೋಣ ನನ್ಗೆ.
ಹಾಂ, ನಾವು ರೀ ಇವು ಈ ಇದು ಅಲ್ದ ಮತ್ತು ಬೇರೆ ಕಡೆ ಹೊಲ ಅದಾವೆ ರೀ ನಮ್ಮವು.
ಹ್ಮ್ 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 ಹ್ಮ್
ಅವನ್ನೆಲ್ಲ ಉಳುಮೆ ಮಾಡೋದು, ನಮ್ಮದು ಟ್ಯಾಕ್ರಿ ಐತಿ, ಟ್ಯಾಕ್ರಿ ಹೊಡಿತೀವಿ.
ಹ್ಮ್
ಅಷ್ಟು ಉಳುಮೆ ಮಾಡೋದು, ಬೇಸಾಯ ಮಾಡೋದು ನಮ್ದು ಕೃಷಿ ಚಟುವಟಿಕೆ.
ಹ್ಮ್ ಚಟುವಟಿಕೆ ಇದ್ರಲ್ಲೆಲ್ಲ ಅವ್ರಿಗೆ ಭಾಗಿಯಾಗ್ತೀರಿ, ಏನಾರ ಸಹಾಯ ಮಾಡ್ತಾ ಇರ್ತೀರಿ.
ಅವ್ರಿಗೆ ಭಾಗಿ ಹಾಕೀವಿ. ಹಾಂ ಹಾಂ
ಈ ಸ್ಪೆಷಲ್ ಏನ್ರಿ ನೀವು ಏನಾರ ಕಂಡುಹಿಡಿಯೋದು ಅಥವಾ ತಯಾರು ಮಾಡೋದು ಅಥವಾ ಹಿಂಗ್ ಮಾಡೋದು, ಹಿಂಗ್ ಹಚ್ಚಿದ್ರೆ ಹಿಂಗಾಗುತ್ತಾ, ಇದು ನನಗೆ ಇದ್ರ ಬಗ್ಗೆ ಗೊತ್ತೈತೆ ಅನ್ನೋದು ಅದೆಲ್ಲಾರ ಗೊತ್ತಿದ್ರೆ ಹೇಳ್ರಿ ನಂಗೆ.
ನಾವು ತರಬೇತಿ ತೊಗೊಂಡೀವಿ ರೀ. ಜೇನು ಕೃಷಿ ತೊಗೊಂಡೀನಿ, ರೇಷ್ಮೆ ತೊಗೊಂಡೀನಿ.
ಹ್ಮ್
ಮತ್ತು ಇದು ಒಂದು ವರ್ಷದಿಂದನ ರೇಷ್ಮೆ ಹಚ್ಬೇಕು ಅನ್ನೋದಿತ್ತು ರೀ.
ಹ್ಮ್
ಅವಾಗ ಬ್ಯಾಡ ಅಂತಂದ್ರೆ ಆ ಕಾರಣಕ್ಕೆ ಬಿಟ್ಟಿದ್ವಿ ರೀ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಬಿಟ್ಟಿದ್ವಿ. ಈಗ ಎಲ್ಲರೂ ಹಚ್ಚಮ್ಮ ಅಂತ ಅಂದಿಂದ ಹಚ್ಚೀವಿ ರೀ ರೇಷ್ಮೆ.
ರೇಷ್ಮೆ ಮಾಡಿದ್ದೀರಿ.
ರೇಷ್ಮೆ ಹೋದ ವರ್ಷನ ತೊಗೊಂಡಿದ್ದೀವಿ ತರಬೇತಿ.
ಹ್ಮ್ ಎಲ್ಲಿ ತೊಗೊಂಡಿದ್ರಿ?
ಅವಾಗ ಬಾಗಲಕೋಟೆ ರೀ, ಕೆ ವಿ ಕೆದಾಗ ಬಾಗಲಕೋಟೆಗೆ ತೊಗೊಂಡಿದ್ವಿ ಜೇನು ಕೃಷಿ, ರೇಷ್ಮೆ.
ಹ್ಮ್ ಹ್ಮ್ ರೇಷ್ಮೆ ಕೃಷಿ.
ಹಾಂ, ಮಣ್ಣಾರ್ ಅಂದ್ರೆ ಈಗ ತಂದಿಲ್ಲ ಅಂದ್ರೆ ಅವರೇ ತಂದೆ ಸಮ ಅಂತಂದು ಅನ್ಕೊಂಡಿವಿ ರೀ.
ಹ್ಮ್ ಹ್ಮ್
ಅವ್ರು ಹೇಳಿದ ಮಾರ್ಗದಾಗ ಹೊಂಟೀವಿ ರೀ.
ಹ್ಮ್ ಹ್ಮ್
ಅವರು ಬೇರೆ ಕಡೆ ನಾನಾ ಥರ ನಾನಾ ಇಲಾಖೆಯಾಗ ನಾನಾ ಕ್ಷೇತ್ರದಾಗ ತರಬೇತಿ ತೊಗೊಂಡಾರ.
ಹ್ಮ್ ಹ್ಮ್
ಅವರು ಹೇಳಿದಂಥ ಮಾರ್ಗದಾಗ ನಾವು ಅವ್ರ ಕೂಡ ಕೈ ಜೋಡಿಸಿ ಎಲ್ಲ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹೋಗ್ತಾರೆ.
ಹಾಂ, thanks.
Okay okay, thank you sir, ನಮಸ್ಕಾರ.
ನಮಸ್ತೆ.
ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಮ್ಮ ಅಣ್ಣಾರು ಕೃಷಿ ಮಾಡ್ತಾರಂದ್ರೆ ಇಬ್ರು ಇಬ್ಬರಲ್ಲಿ ಪಾತ್ರ ಮೇನ್ ಐತಿ ಇದರಲ್ಲಿ.
ಹ್ಮ್
ಪಾತ್ರ ಹೆಂಗ ಪಾತ್ರ ಮೇನ್, ಅದರಲ್ಲಿ ಇಬ್ರಕ್ಕಿಂತ ತಾಯಿ ಪಾತ್ರ ಮೇನ್.
ಹ್ಮ್ ಇಬ್ರು ಪಾತ್ರ ಇದೆ. ಹಾ ಹಾ
ಮನೇಲೆಲ್ಲ ಅಡುಗೆ ಮಾಡಿ ಎಲ್ಲ ಇದು ಮಾಡೋದು ತಾಯಿ.
ಹ್ಮ್
ಈಗ ಮದುವೆ ಆಗಿದೆ, ನಮ್ಮ ಅಣ್ಣನ ಹೆಂಡ್ತಿ ಅವ್ರು ಬಂದ್ರೆ ಎಲ್ಲ ನೋಡ್ತಾರೆ.
ಹ್ಮ್
ಅಲ್ಲಿಂದ ಒಬ್ರು ಹೆಂಗಂದ್ರೆ ಹೊರಗೆ ಒಟ್ಟು ಮೇಂಟೈನ್ ಮಾಡೋದು.
ಹ್ಮ್
ನಮ್ಮ ದೊಡ್ಡ ಅಣ್ಣ ಬಂದು ಹೊರಗೆಲ್ಲ ಏನು ಯಾವ ಟ್ರೈನಿಂಗ್ ತೊಗೋಬೇಕು, ಯಾವ ಗಿಡ ತರಬೇಕು, ಏನು ಮಾಡ್ಬೇಕು.
ಹ್ಮ್
ಇನ್ನೊಬ್ಬತ್ ಬಂದು ಟ್ಯಾಕ್ಟ್ರಿದು ಹತ್ತಂದು ದೊಡ್ಡ ಟ್ಯಾಕ್ಟ್ರಿ ಭಾಳ ಉಳ್ಸಂಗಿಲ್ಲ ಅಂದ್ರೆ ಒಡ್ಯಕ್ಕಿಲ್ಲ ಆತ ನುಸ್ತೆ ಏನು ಇನ್ನೊಬ್ಬತ್ತಿಗೆ ಬಿಟ್ಬಿಟ್ಟು ಹನುಮಂತ ಅಂತೇಳಿ ಆತೆಲ್ಲ ಈ ಹೊಲ ಈ ನ್ಯಾಚುರಲ್ ಕೃಷಿ ಆತು.
ಹ್ಮ್ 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 ಹ್ಮ್
ಇದೇನೋ ಒಂದು ಐಡಿಯಾ ತೊಗೊಂಬಂದು ಕೊಡ್ತಾನೆ. ಈಗ ಯಾವ್ದೋ ಒಂದು ಗಿಡ ತೊಗೊಂಬಂದ ತೊಗೊಂಬಂದು ಇಟ್ಟ, ಒಬ್ಬರಿಗೆ ಮಾಡೋಕ್ಕಾಗಲ್ಲ ಗಿಡ.
ಅದನ್ನೆಲ್ಲ ಏನು ಇತ್ತು ಸೇರ್ತಾರೆ. ಅವಾಗ ಇವತ್ತು ಮಾಡ್ಬೇಕು ಈ ಗಿಡ ಹಾಕೋಣ ಅಂತೇಳಿ ತೊಗೊಂಬಂದು ಪ್ರತಿಯೊಂದು ಗಿಡವನ್ನಂತಲ್ಲ ಕೋಳಿನೂ ನೋಡ್ತಾರೆ. ಈಗ ಒಂದು ಟೈಮ್ ಬೆಳಿಗ್ಗೆ ಒಬ್ರು ಇಲ್ಲಿ ಮೈಟ್ ನೈಟ್ ಮಲಗುತ್ತಾರೆ, ಯಾರೋ ಸಣ್ಣತ್ ಮಲಗ್ತಾನೆ, ದೊಡ್ಡದ್ ಬೆಳಿಗ್ಗೆ ಬರ್ತಾನೆ.
ಹ್ಮ್ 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 ಹ್ಮ್
ಮತ್ತು ಇಬ್ರು ಕೂಡಿ ಅದು ಎಲ್ಲ ಏನೇನು ಪ್ರೊಸೆಸ್ ಇರ್ತಾವೆ ವರ್ಕೆಲ್ಲ. ನಾವು ಇಲ್ಲಿ ಇರಂಗಿಲ್ಲ, ನಾವು ಅಲ್ಲಿ ಓದ್ತಾ ಇರ್ತೀವಲ್ಲ, ಹಾಂ ಸ್ಟಡಿ ಹೋದಾಗ ಅವರೆಲ್ಲ ಇಬ್ಬರ ಮಾಡೋದು.
ಹ್ಮ್ ಸ್ಟಡಿಗೆ ಹೋಗ್ತೀರಿ. ಹ್ಮ್
ಅವತ್ತೀಗ ಹೊಲಕ್ಕೆ ಒಂದಿಲ್ಲ ಒಬ್ರು ಇಲ್ಲಿ ಇರ್ತಾರೆ. ಯಾಕಂದ್ರೆ ನಮ್ಮ ಬೇರೆ ಹ್ಞೂ ಸರ್, ಇದರಲ್ಲಿ ಆ್ಯಕ್ಚುಲಿ ದೊಡ್ಡ ದೊಡ್ಡ ಕಂಪ್ನಿ ಹೆಂಗಂದ್ರೆ ಪ್ರೊಸೀಜರ್ ಸ್ಟೆಪ್ ಮ್ಯಾಗ ಸ್ಟೆಪ್ ಮ್ಯಾಗ ಸ್ಟೆಪ್ ಮ್ಯಾಗ.
ಒಬ್ಬೊಬ್ಬರು ಒಂದೊಂದು ಹಂಚಿಕೆ ಮಾಡಿಕೊಂಡು ಮಾಡ್ತಾ ಇದ್ದೀರಿ. ಹಾಂ. ಓ ಎಸ್.
ನಮ್ಮದು ಕಂಪ್ನಿ ಅಲ್ಲ, ಬಟ್ ಮುಂದೆ ಆಗ್ಬೇಕು ಹಂಗತೆ ಪ್ರೊಸೆಸ್ ತಾವು ಹೊಂಟಿದ್ದಾರೆ.
ಹ್ಮ್ ಹ್ಮ್
ಈಗ ಒಬ್ಬತ್ತು ಹಿರಿಯತ್ತ ಹಿರಿಯತ್ಗೆ ಏನೋ ಏನೋ ಕಾರಣ ಬಂದು ಇಲ್ಲ ಇವತ್ತು ಎಲ್ಲೇ ಆಫೀಸ್ಗೆ ಹೋಗ್ಬೇಕು, ಒಂದು ಗಿಡ ತರಬೇಕು ಹೇಳ್ತಾನೆ, ಇಲ್ಲ ನಾ ಇವತ್ತು ಇಲ್ಲಿ ಹೋಗ್ತೀನಿ ನೀವು ಹೋಗಂಗಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಬಾಳ ಇಲ್ಲಿ ಮುಂದೆ ಕೆಲಸ ನೋಡೋರು ಯಾರು ಇರಲ್ಲ.
ಯಾಕೆ ಇಬ್ಬರು ಹೋದ್ರೆ ಇಲ್ಲಿ ಇದಾಗುತ್ತೆ. ಹಾಂ ಈ ಕಂಪ್ನಿಯಾಗ ಕಂಪ್ನಿಯಾಗ manager C M C O ಇರ್ತಾರೆ, ಅವ್ರು ಇವ್ರು ಒಟ್ಟಿಗೆ ರಜೆ ತೊಗೊಳಂಗಿಲ್ಲ.
ಹಾಂ. ಓ ಎಸ್.
ನಮ್ಗೆ ಹಂಗೆ ರಜೆ ಇಲ್ಲ.
ಹಾಂ, ಯಾವಾಗ ಬೇಕಾದ್ರೆ ರಜೆ ಹೋಗ್ಬೋದು.
ಹೆಂಗಂದ್ರೆ ಈ ಇಬ್ರು ಹಾಂ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತಿ.
ಅಂಡರ್ಸ್ಟ್ಯಾಂಡಿಂಗ್.
ಈಗ ರಾತ್ರಿ ಹೇಳ್ತಾರೆ ನಾನು ಇವತ್ತು kustagi ಹೋಗ್ಬೇಕು, ನೀ ಎಲ್ಲಿಗೆ ಹೋಗ್ತೀನಿ ಅಂತ ಕೇಳ್ತಾರೆ.
ಹೊಂದಾಣಿಕೆ ಜೀವನ.
ಹೊಂದಾಣಿಕೆ, ಏ ಇಲ್ಲ ನಾ ಹೋಗಲ್ಲ, ಇಲ್ಲ ನಾನು ಹೋಗ್ತೀನಿ ಅಂದ್ರೆ ಇಲ್ಲ ಇವತ್ತು ಬ್ಯಾಡ ನೀನು, ಇಲ್ಲ ನಾನು ಹೋಗಲ್ಲ ಇವತ್ತು, ನಾಳೆ ನೀವು ಹೋಗು.
ಹ್ಮ್ ಹ್ಮ್
ಹಿಂಗಾಗಿ ಪ್ರೊಸೆಸ್ ಮ್ಯಾಗ ಹೋಗ್ತಾರೆ ಸರ್. ಎಲ್ಲಿ ಸರ್ ನಮಗೆ ಬಂದು ಒಂದು twenty six sir.
ಎಷ್ಟು ನಿಮ್ಗೆ ಏಜ್ ಎಷ್ಟು? Twenty six.
ಹೌದು ಸರ್, ನಂದು B B A sir.
ಏನು ಓದಕತ್ತೀರಿ? B B A.
ಹಾಂ
ಈ ವಯಸ್ಸಿಗೆ ಎಷ್ಟೆಲ್ಲ ಕಲ್ತು ಬಿಟ್ಟಿರಲ್ಲ, ಹೆಂಗಿದೆಲ್ಲ?
ಇಲ್ಲ ಸರ್, ಎಲ್ಲ ಅವ್ರ ಆಶೀರ್ವಾದ ಅಲ್ಲ.
ಹಾಂ.
ಯಾಕಂದ್ರೆ ಇವತ್ತು ಮಿಟ್ಟೆ ನಾವು ಎಲ್ಲ ಹೋಗ್ತೀವಿ ಅಂದ್ರೆ ಅವ್ರ ಆಶೀರ್ವಾದ, ನಮ್ಮ ಅಣ್ಣಾರ್ದಾತು ನಮ್ಮ ಒಂದಾತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಲ್ಲಿ ಹೋಗ್ಬೇಕಂದ್ರೆ ಕೇಳಂಗಿಲ್ಲ, ಹೋಗ್ತೀಯ ಹೋಗಿ ಬಾ, ಒಟ್ಟು ಏನು ಆರಾಮ್ಸೆ ಹೋಗ್ಬೇಕು ಆರಾಮ್ಸೆ ಬರ್ಬೇಕು, ಯಾವ್ದು ಏನು ಮಾಡಂಗಿಲ್ಲ. ಹಂಗಾಗಿ ನಾವು ಕನ್ನೇರಿ ಮಠಕ್ಕೆ ಹೋಗಿದ್ದೀನಿ ಸರ್. ನೆಕ್ಸ್ಟ್ ಇವ್ರ ಪ್ಲ್ಯಾನಿಂಗ್ ಇದೆ, ಈಗ ಎರಡು ಒಂದು ವರ್ಷದಿಂದ ಪ್ಲ್ಯಾನಿಂಗ್ ಇತ್ತು.
ಹಾಂ ಹಾಂ ಹಾಂ. ಕನ್ನೇರಿ ಮಠಕ್ಕೆ ಹೋಗ್ಬೇಕು ಅನ್ನೋದು ಒಂದು ಆಸೆ.
ಇಲ್ಲ ನಾವು ಹೋಗ್ಬೇಕಂತ ಎರಡು ವರ್ಷ ಆಗಿತ್ತು. ಈಗ ಇಲ್ಲಿ ನೋಡ್ಬೇಕು ಸರ್ ಅಲ್ಲಿ, ಯಾಕಂದ್ರೆ ಕಾಡು ಸಿದ್ದೇಶ್ವರ ಸ್ವಾಮಿಗಳು ಎರಡು ಸಾವಿರ ಬರೀ ಇವನು ಜವಾರಿ ಆಕಳ ಮಾಡಿದ್ದಾರೆ.
ಹಾಂ, ತರಬೇತಿ ತಗೊಳೋಕೆ ನೋಡು. ಹ್ಮ್ ಹ್ಮ್ ಗೋತಳಿಗಳನ್ನ ಸಂರಕ್ಷಣೆ ಮಾಡ್ಯಾರ.
ಗೋ ಗೋ ಇವನು ಹೌದು ಸರ್. ಅವರು ಮತ್ತೆ ಈಗ ಮಾಡಿದಾರಂತಂದ್ರೆ ಎಲ್ಲ ಪ್ರೊಸೆಸ್ ಅಲ್ಲೇ ಮೌಲ್ಯವರ್ಧನೆ ಮಾಡಿದ್ರು. ಉಚ್ಚಿ ಅದು ಗೋಮೂತ್ರ ಅದರಿಂದ ಅರ್ಕ ಮಾಡಿದ್ದಾರೆ, ಸಗಣಿಲಿದ್ದು ಸೋಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಗೋ ಅರ್ಕ.
ಹಾಂ ಹಂಗಂತೇಳಿ ಇವ್ರಿಗೆ ನಾವು ಅದನ್ನ ಮಾಡಿದಾಗ ಸರ್ ಧಾರವಾಡ ಯೂನಿವರ್ಸಿಟಿಯಲ್ಲಿ ಒಂದು ಆರ್ಗ್ಯಾನಿಕ್ದು ಒಂದು ಟ್ರೈನಿಂಗ್ ಇತ್ತು.
ಹ್ಮ್ ಹ್ಮ್
ಅವಾಗ ನಾಲ್ಕು ಜನ ಹಾಕಿದ್ವಿ, ಬಟ್ ಒಂದೊಂದು ಫ್ಯಾಮ್ಲಿಯಲ್ಲಿ ನಾಲ್ಕು ಜನ ತೊಗೊಂಡಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವ್ರು ರಿಜೆಕ್ಟ್ ಮಾಡಿದ್ರು ಅಪ್ಲಿಕೇಶನ್ ಹಾಕಿದಾಗ.
ಎಷ್ಟು ಜನ ತಗೊಂಡ್ರು?
ಒಬ್ರು ತೊಗೊಂಡ್ರು ಸರ್, ನಮ್ಮ ಹಾಂ ನಮ್ಮ ಅಣ್ಣಾರು ತೊಗೊಂಡಿದ್ರು.
ಒಬ್ರದಾರ ತಗೊಂಡ್ರಲ್ಲ. ಸರಿ, ಒಬ್ರು ಕಲ್ತ್ರೆ ನೀವು ಎಲ್ಲರೂ ಕಲ್ತಂಗೆ.
ಹೌದೌದು ಸರ್, ಹೋಗಿದ್ದಾರೆ ಈಗ ಅವ್ರು ಹೋಗಿದ್ದಾರೆ, ಇವತ್ತು ಮೇಲೆ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಹ್ಮ್
ಅದೆಲ್ಲ ಪ್ರೊಸೆಸ್ ಮಾಡ್ತೀವಿ, ಗಿಡ ತಂದಿದ್ದಾರೆ, ಇನ್ನೂ ಒಂದು ಹಾಕಿದ್ದೀವಿ, ಇನ್ನೂ ಹಾಕ್ಬೇಕಂತ ಇದೆ.
ಹ್ಮ್ ಹ್ಮ್
ಅದಕ್ಕೆ ಇನ್ನೂ ಸ್ವಲ್ಪ ಮುಂದೆ ಕನ್ನೇರಿ ಮಠಕ್ಕೆ ಒಂದಿದೆ.
ಹ್ಮ್
ಇದೆಲ್ಲ ಈ ಯೂನಿವರ್ಸಿಟಿಯವ್ರು ಅಲ್ಲಿ ಬರ್ತಾರೆ ಸರ್, ಅವ್ರು ಅಜ್ಜಾರ್ ತಗ.
ಓ.
ಹಾಂ ಅವ್ರು ಇವತ್ತು ಮಟ್ಟಾಗ ಹೆಂಗಂದ್ರೆ ಕೃಷಿ ಅಂದ್ರೆ ಅವರು ಇನ್ನೊಂದು ಹೆಸರು ಅವ್ರು ಹಂಗಾಗಿದ್ದಾರೆ.
ಹ್ಮ್ ಹ್ಮ್
ಪ್ರತಿಯೊಂದು ಗೋಮೂತ್ರ ಹಿಡ್ದು ಆ ಶ ಏನೇನು ಬರ್ತಲ್ಲ ಅವು ಒಂದು ಆಕಳು ಹಿಡಿದ್ರು ಪ್ರತಿಯೊಂದು ಮೆಡಿಸಿನ್ ಮಾಡ್ತಾ ಇದ್ದಾರೆ ಅವರು.
ಹ್ಮ್
ಏನು ಸೋಪ್ ಆಗಲಿ, ಕಿವಿಗ ಕಿವಿ ಏನು ಕಡಿತಪ್ಪ ಅಂದ್ರೆ ಗೋ ಅದು ಗೋಮೂತ್ರದಿಂದ ಕಾಯಿಸಿ ಅರ್ಕ ಮಾಡ್ತಾರೆ ಹಂಗತಿ ಅಂತೇಳಿ ಅದಕ್ಕೆ ಅವ್ರನ್ನ ಅಲ್ಲಿ ಕಳಿಸ್ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಟೈಮು ಆಗ್ತಾ ಇಲ್ಲ, ಈಗ ಸ್ವಲ್ಪ ಕೆಲಸ ಇದೆ, ಈ ನೆಕ್ಸ್ಟ್ ಬ್ಯಾಸಿಗೆ ಕಳಿಸ್ತೀವಿ ಸರ್.
ಓಕೆ ಸರ್, ಓಕೆ ಓಕೆ.
ಹಂಗಾಗಿ ಎಲ್ಲ ಮಾಡ್ತಾ ಇದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಹ್ಮ್
ಎಲ್ಲ ಜೋಳ ಕಟಕ್ ಮಾಡಿದ್ದಾರೆ, ಎರೆಹುಳ ಮಾಡಿದ್ದಾರೆ, ಮತ್ತು ಈಗ ಜೀವಾಮೃತ ಮಾಡಿದ್ದಾರೆ. ಇನ್ನೊಂದು ಎರಡು ಇದೆ, ಗೋಕೃಪಾಮೃತ ಒಂದು ಮಾಡ್ತಾರೆ, ಮತ್ತು ಅಲ್ಲಿಂದ ಗೋ ಗ್ರೌತ್ ಪ್ರಮೋಟರ್ ಅಂತ ಬರ್ತೈತಿ, ಅದನ್ನು ಮಾಡ್ತಾರೆ, ಮಾಡಾಕತ್ತಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗೆಲ್ಲ ಇದು ಮಾಡಿದ್ದಾರೆ, ಗೋ ಆಕಳದ ಗೋಮೂತ್ರ ಹೊರಗೆ ಹೋಗ್ಬಾರ್ದು ಅಂತೇಳಿ ಎಲ್ಲ ಟ್ಯಾಂಕ್ ಟೈಪ್ ಮಾಡಿ ಅವನ್ನೆಲ್ಲ ಡೈಲಿ ಡಂಪ್ ಮಾಡ್ತಾರೆ.
ಹ್ಮ್ ಹ್ಮ್
ಗಿಡಕ್ಕೆ ಹಾಕೋದು ಇಲ್ಲ ಅಲ್ಲಿ ಶೇಖರಣೆ ಮಾಡೋದು, ಸಿಂಪಡಣೆ ಮಾಡೋದು ಮಾಡ್ತಾಯಿದ್ದಾರೆ, ಮಾಡಕತ್ತಿದ್ದಾರೆ ಸರ್.
ಈ ಥರ ಎಲ್ಲ ಮಾಡ್ಲಿಕ್ಕತ್ತಾರ. ನೀವು ಬಂದಾಗ ಸಹಾಯ ಮಾಡ್ತಾ ಇರ್ತಾರೆ.
ನಾವು ಬಂದಾಗ ಅಷ್ಟೇ ಸರ್, ಬಂದು ಒಂದು ವಾರ ಇರ್ತೀವಿ, ಬಂದಾಗ ಸಹಾಯ ಮಾಡ್ತೀವಿ, ಮತ್ತೆ ಹೋಗ್ತೀವಿ. ಎಲ್ಲ ಅವ್ರ ಐಡಿಯಾ ಏನೇನು ಮಾಡೋಕ್ಕೆ ಎಲ್ಲ ಅಂತೇಳಿ ಅವ್ರು ಮಾಡ್ತಾ ಇದ್ದಾರೆ.
Okay sir,
ಬಟ್ ಅದ ಮಾಡ್ತಾಯಿದ್ದೀವಿ ಸರ್, ಸಪೋರ್ಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ time ತೊಗೊಂತ ಇದೆ ಸರ್ ಇದು.
okay sir, ಓಕೆ, ಹೌದು, ಟೈಮ್ ತಗೋ.
ಆರ್ಗಾನಿಕ್ ಆಗ್ಬೇಕಾದ್ರೆ ಟೈಮ್ ತೊಗೊಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಹೇಳ್ತಾ ಇದ್ದಾರೆ ಹತ್ತು ವರ್ಷ ಬೇಕಂತ, ಹತ್ತು ವರ್ಷ ಇಲ್ಲ ಸರ್. ಆ್ಯಕ್ಚುಲಿ ನಮಗೆ ಒಂದು ವರ್ಷದಲ್ಲಿ ರಿಕವರಿ ಆಗುತ್ತೆ, ನಮ್ಮ ಭೂಮಿ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಇನ್ಕಮ್ ಬರ್ಬರ್ತಾ ಬರ್ಬರ್ತಾ ಇದಾಗುತ್ತೆ. ಈಗ ಮಾಡ್ತಾಯಿದ್ದೀವಿ sir.
Okay, thank you sir, ನಮಸ್ಕಾರ.
ಸ್ವತಃ ನಾವೇ ಆರ್ಗಾನಿಕದಲ್ಲಿ ನಮ್ಮ ಹೊಲದಾಗ ನಾವು ಬೆಳೆದಿರೋದು ನವಣಿ. ಇದನ್ನು ಯಾರಾದರೂ ಬಂದು ತೆಗೆದುಕೊಂಡು ಹೋಗ್ಬೇಕು. ನಮ್ಮ ನಂಬರ್ ಬೇಕಂದರೆ nine seven four zero nine four nine four three ಟೂಗೆ ಕಾಲ್ ಮಾಡಿ. ನಾವು ರೆಡಿಯಾಗಿರ್ತದೆ, ಕಟ್ ಕಳಿಸ್ತೀವಿ. ನಾವೇ ಖುದ್ದಾಗಿ ಬೆಳೆದಿರೋವಂಥದ್ದು ನವಣಿ. ಇದನ್ನು ರೆಡಿ ಮಾಡಿಸ್ಕೊಂಬಂದ್ವಿ, ಜೀನ್ಗೆ ಹಾಕ್ಸ್ಕೊಂಡು ಎಲ್ಲ ಅಕ್ಕಿ ಮಾಡಿದ್ವಿ. ರೆಡಿ ಹೋಗಿ ಈಗ ಅನ್ನ ಇಟ್ರಂದ್ರೆ ಅನ್ನ ರೆಡಿ ಆಗುತ್ತೆ. ಸಾವಯವದಲ್ಲೇ ಬೆಳೆದಿದ್ವಿ, ಆಮೇಲೆ ಉಳ್ಳಿ ಬೆಳೆದೀವಿ, ಆಮೇಲೆ ಸಜ್ಜಿ ಬೆಳೆದಿದ್ವಿ. ನಿಮ್ಗೆ ಯಾರ್ಯಾದ್ರೂ ಏನಾದರೂ ಬೇಕಂತಂದ್ರೆ ನಾವು ನಮ್ಮ ಹತ್ರ ಸಿಗ್ತಾವ, ಬರ್ರಿ ಒಯ್ರಿ. ನಮ್ಮ ನೈಸರ್ಗಿಕ ಕೃಷಿ ಬಗ್ಗೆ ನಮಗೆ ಮಾಹಿತಿ ಕೇಳಂದ್ರೆ ಹೇಳಂದ್ರೆ ಹೇಳ್ತೀವಿ. ಎಲ್ಲ ಒಟ್ಟು samagra krushi ನನ್ನ ಹತ್ರ ಇದೆ. ಆ ಸಂಡೇಕ್ಕೊಂದ್ಸರಿ ಉಚಿತವಾಗಿ ನಾವು ನೈಸರ್ಗಿಕ ಕೃಷಿ ಬಗ್ಗೆ ತರಬೇತಿ ಮಾಡ್ತೀವಿ. ಅವ್ರು ಬಂದ್ರಂದ್ರೆ ಎಲ್ಲ ತರಬೇತಿಯಲ್ಲಿ ಹೇಳ್ಕೊಡ್ತೀವಿ. ಆಮೇಲೆ ನಮ್ಮದು ಬೀಜ ಬ್ಯಾಂಕ್ ಇದೆ, ಜವಾರಿ ಬೀಜಗಳನ್ನು ನೋಡ್ಕೊಂಡು ಹೋಗ್ರಿ, ತೆಗೆದುಕೊಂಡು ಹೋಗ್ರಿ. ನಾವೇ ನೈಸರ್ಗಿಕವಾಗಿ ಬೆಳೆದಿರ್ತಕ್ಕಂಥ ತೊಗರಿ ಬೇಳೆ, ಅವುಗಳನ್ನು ನಾವು ತೊಗರಿನ ಬ್ಯಾಳಿ ಹೊಡಿಸಿಟ್ಟಿದ್ವಿ. ಅವು ಬೇಕಂದ್ರೆ ಕೇಳ್ರಿ, ಅವು ಸಿಗ್ತಾವೆ ನಮ್ಮ ಹತ್ರ. ಆಮೇಲೆ ಜೇನುತುಪ್ಪ ಸಿಗ್ತೈತಿ. ನನ್ನ ಹತ್ರ ಜೇನು ಸಾಗಾಣಿಕೆ ಇದೆ, ಎಂಟು ಪೆಟ್ಟಿಗೆ ಇದಾವೆ ಜೇನು ಸಾಗಾಣಿಕೆ. ಯಾವಾಗ ಬೇಕಾದ್ರೂ ಕೇಳ್ರಿ, ಕೆ ಜಿ ಲೆಕ್ಕದಾಗ ಬೇಕಾದ್ರೂ ಕೇಳಿದ್ರು ಕೊಡ್ತೀನಿ. ಎಂಟುನೂರು ರೂಪಾಯಿ ಕೆ ಜಿ ಸೇಲ್ ಮಾಡ್ತಾ ಇದ್ದೀನಿ. ಆಮೇಲೆ ನನ್ನ ಹತ್ರ ಜವಾರಿ ಕೋಳಿ ಇದೆ ಒಂದು ನೂರು, ಆ ಜವಾರಿ ಮೊಟ್ಟೆ ಕೂಡ ಸಿಗ್ತಾವೆ. ನಾನು ಬೆಳಿಬೇಕನ್ನೋ ಕಾರಣಕ್ಕಾಗಿ ಹತ್ತು ರೂಪಾಯಿಗೆ ಒಂದು ಜವಾರಿ ಕೋಳಿ ತತ್ತಿ ಮೊಟ್ಟೆ ಕೊಡ್ತಾ ಇದ್ದೀನಿ. ಎಲ್ಲರೂ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಕೊಡ್ತಾ ಇದ್ದಾರೆ, ನಾ ಹತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ನನ್ನ ತೋಟಕ್ಕೆ ಬಂದು ಒಯ್ರಿ. ಮತ್ತು ಈಗ ಇನ್ನಷ್ಟು ಜನ ಬರ್ರಿ, ಈಗ ಬರ್ತಾ ಇದ್ದೀರಿ, ಇನ್ನಷ್ಟು ಜನ ಬರಲಿ, ಒಯ್ರಿ. ಬೇಕಾದಷ್ಟು ಜನ ಬಂದರೂ ಕೊಡ್ತೀನಿ ನಾನು. ಆಮೇಲೆ ನನ್ನ ಹತ್ರ
ನಿಮ್ಮ ತೋಟಕ್ಕೆ ಬರ್ಬೇಕಪ್ಪ ಅಂತಂದ್ರೆ ನಿಮ್ಮ ಅಡ್ರೆಸ್ ಹೇಳ್ರಿ, ಎಲ್ಲಿಗೆ ಬರ್ಬೇಕು ಅವರು?
ನಮ್ಮ ಅಡ್ರೆಸ್ಸು ಶಿರಗುಂಪಿ ಬಂದ್ ಕಾಟ್ ಪಟ್ಟಬಸ ಫಾರ್ಮ್ ಅಂತಂದ್ರೆ ಬೋಟಿ ಕ್ರಾಸಿನ ಹತ್ರನ ನನ್ನ ತೋಟ ಇದೆ ರೀ. ಪ್ಲಾಟ್ ಪಕ್ಕ nine seven four zero nine four nine four three ಟೂಗೆ ಕರೆ ಮಾಡಿರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿಬಿಡ್ರಿ ಇವ್ರೆ.
ನಾ ಯಾವುದೇ ಇದ್ರೂ ಸಮಗ್ರ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥದ್ದು ದವಸ ಧಾನ್ಯಗಳಿರಲಿ, ಜೇನು ಸಾಗಾಣಿಕೆ ಪ್ರತಿಯೊಂದನ್ನು ಕೇಳ್ರಿ, ನಾನು ಕೊಟ್ಟು ಕಳಿಸ್ತೀನಿ ನಿಮಗೆ. ಬಂದು ತೊಗೊಂಡು ನೋಡಿ ಒಯ್ರಿ. ಬೀಜ ಕೂಡ ಸಿಗ್ತಾವೆ, ಬೀಜ ಕೂಡ ಒಯ್ರಿ. ಮತ್ತೆ ಆಮೇಲೆ ಬೀಜ ಉಚಿತವಾಗಿ ಕೊಡ್ತೀನಿ, ಮತ್ತೆ ಒಳ್ಳೆ ಬೀಜ ತಂದು ನನಗೆ ಕೊಡ್ರಿ. ಬೀಜವನ್ನು ಸಂಗ್ರಹಣೆ ಮಾಡಿ ಇಟ್ಕೊಂಡಿದ್ದೀನಿ. ಧನ್ಯವಾದಗಳು ಸರ್. ಲೈಫ್ ಬುಕ್ ಕನ್ನಡ ಇವರಿಗೆ ಧನ್ಯವಾದಗಳು.